ಹೇಳಿದ್ರೆ ಬಹಳ ಸಿಟ್ಟು ಮಾಡ್ಕೊಂಡ್ಬಿಡ್ತಾರೆ ಕೆಲಸ ಮಾಡದಿದ್ದವರು. ಮೈಸೂರು ಯದುವಂಶದ ಆಡಳಿತದಲ್ಲಿ ಇಡೀ ದೇಶಕ್ಕೆ ಮಾದರಿಯಾದಂಥ ಆಡಳಿತ ಕೊಟ್ಟರು. ಅವರು ಆದ್ಮೇಲೆ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆದರು, ಬೇರೆ ಬೇರೆಯವರು ಆಡಳಿತಕ್ಕೆ ಬಂದರು. ಅವರನ್ನೇನು ನಾವು ಏನು ಮಾಡಲೇ ತೆಗಳಕ್ಕೂ ಹೋಗ್ಲಿಲ್ಲ, ಇಲ್ಲ ಹೊಗಳು ಹೋಗಿಲ್ಲ. ಆದ್ರೆ ಸಿದ್ದರಾಮಯ್ಯನವರ ಕಾಲದಲ್ಲಿ ಯದುವಂಶದ ಆಡಳಿತ ನಂತರ ಉತ್ತಮವಾದಂತ ಆಡಳಿತ ನಡೀತು ಅಂತ ಹೇಳಿದ್ರೆ ಇದ್ದಕ್ಕಿದ್ದಂಗೆ ಅವ್ರ ಮೈ ಮೇಲೆ ದೈವ ಬಂದಂಗೆ ಆಗ್ಬಿಡುತ್ತೆ. ಆದ್ರೆ ಪ್ರಗತಿಯ ಮುನ್ನೋಟವನ್ನು ನೋಡಿದಾಗ ಕಣ್ಣಿಗೆ ಕಾಣ್ತಾ ಇರ್ತವೆ. ಹೀಗಾಗಿ ಮೈಸೂರು ಅಂದ್ರೆ ವಿಶೇಷವಾದಂತ ಪ್ರೀತಿ, ಅವ್ರಿಗೆ ಕಾಳಜಿ. ಇಡೀ ರಾಜ್ಯವನ್ನ ದೇಶದಲ್ಲೇ ಮಾದರಿಯಾಗಿ ಅಭಿವೃದ್ಧಿಪಡಿಸಬೇಕು, ಜನಜೀವನವನ್ನು ಸುಧಾರಣೆ ಮಾಡಬೇಕು, ಸಮ ಸಮಾಜದ ನಿರ್ಮಾಣ ಮಾಡಬೇಕು, ಮೈಸೂರಿನ ಖ್ಯಾತಿಯನ್ನು ಶಿಖರಕ್ಕೆ ಏರಿಸೋ ಜೊತೆಗೆ ರಾಜ್ಯವನ್ನ ಭಾರತದ ಭೂಪಟದಲ್ಲಿ ಒಂದನೇ ಸ್ಥಾನಕ್ಕೆ ನಿಲ್ಲಿಸಬೇಕು ಅಂತ ಹೇಳಿ ತನ್ನ ಸಾರ್ವಜನಿಕ ಜೀವನದ ಉದ್ದಕ್ಕೂ ನಡ್ಕೊಂಡು ಬಂದಿದ್ದಾರೆ. ಅವರು ಎಂದೂ ಸ್ವಜನ ಪಕ್ಷ ಮತ್ತು ಭ್ರಷ್ಟಾಚಾರವನ್ನ ಸಹಿಸಿದವರು ಅಲ್ಲ, ಮಾಡಿದವರು ಅಲ್ಲ, ಮಾಡೋರನ್ನ ಬೆಂಬಲಿಸಿದವರು ಅಲ್ಲ. ಹೀಗಾಗಿ ಎಷ್ಟೋ ಸಂದರ್ಭದಲ್ಲಿ ನಿಷ್ಠೂರವಾದಂಥ ನಿಲುವನ್ನು ತಳೆದಿರ್ತಕ್ಕಂಥದ್ದನ್ನ ನಾನು ಕಂಡಿದ್ದೇನೆ. ಜೊತೆಗೆ ನಿಷ್ಠೂರದ ಮಾತುಗಳೇ ಅವರನ್ನ ಇವರು ಸರಿ ಇಲ್ಲ ಅನ್ನುವಂಥ ವ್ಯಾಖ್ಯಾನಗಳನ್ನು ಕೇಳಿದ್ದೇವೆ. ಆದ್ರೆ ನಿಷ್ಠೂರದ ಮಾತು ಆಡದೇ ಇದ್ರೆ, ಕಠಿಣವಾದಂಥ ಮಾತುಗಳನ್ನ ಆಡದೇ ಇದ್ರೆ ಕರಾರುವಕ್ಕು ನಿರ್ಧಾರಗಳನ್ನ ಮಾಡೋಕ್ಕಾಗದೇ ಇಲ್ಲ. ಹೀಗಾಗಿ ಸಮರ್ಪಕವಾದಂಥ, ನ್ಯಾಯಸಮ್ಮತವಾದಂಥ, ಸರಿಯಾದಂಥ ತೀರ್ಮಾನಗಳು ಆಡಳಿತದಲ್ಲಿ ಆಗಬೇಕಾದ್ರೆ ನಿಷ್ಠೂರತೆ ಮತ್ತು ಕಠಿಣತೆ ಇದ್ದೇ ಇರಬೇಕಾಗ್ತದೆ. ಹಾಗಂದ ತಕ್ಷಣ ಅವರು ಸಿದ್ದರಾಮಯ್ಯವರು ಕಠಿಣ ಹೃದಯ ಅಂತ ಏನಲ್ಲ. ಅವರು ಮುಖ ನೋಡಿದ್ರೆ ಹೆಂಗಿದೆ ಅಂದ್ರೆ, a tiger face with a tender heart. ಆಯ್ತಲ್ಲಮ್ಮ, a tiger face with a tender heart. ನೋಡಿದ್ರೆ ಸರ್ ಭಯ ಭಯ ಬಂದಂಗಾಗುತ್ತೆ. ಏ ಏನ್ರಿ ಅಂದ್ರೆ ಹೆಚ್ಚು ಕಡಿಮೆ ಕೆಲವ್ರಿಗೆ ಇದು ಬಂದ್ಬಿಡುತ್ತೆ ಸರಿ ಇಲ್ಲದವ್ರಿಗೆ. ಆದ್ರೆ ಒಳ ಹೊಕ್ಕಿದಾಗ ಅವರ ಹೃದಯನೇ ಬೇರೆ. ಅವರು ಸ್ನೇಹ, ಪ್ರೀತಿ ಮತ್ತು ವಿಶ್ವಾಸಕ್ಕೆ ತುಂಬಾ ಬೆಲೆಯನ್ನ, ಗೌರವವನ್ನ ಕೊಡ್ತಕ್ಕಂಥವ್ರು. ಅವರು ಇರೋದೇ ನಮಗೆ ಒಂದು ಹೆಮ್ಮೆ ಮತ್ತು ಶಕ್ತಿ. ಕರ್ನಾಟಕದಲ್ಲಿ ಮೈಸೂರಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ ಅನ್ನೋದೇ ಒಂದು ಶಕ್ತಿ.
ಅದೇ ಒಂದು ಬೆಂಬಲ. ಸಿದ್ದರಾಮಯ್ಯನವರು ಸಾರ್ವಜನಿಕ ಜೀವನದಲ್ಲಿ ಮತ್ತು ಕರ್ನಾಟಕದಲ್ಲಿ ಇಲ್ಲ ಅಂದ್ರೆ ಅದು ಊಹಿಸ್ಕೊಳ್ಳೋಕೆ ಆಗೋದಿಲ್ಲ. ಆ ತರದ ಛಾಪನ್ನು ಅವರು ಮೂಡಿಸಿದ್ದಾರೆ. ಆಡಳಿತದಲ್ಲಿ, ಸಾರ್ವಜನಿಕ ಜೀವನದಲ್ಲಿ, ಸ್ನೇಹದಲ್ಲಿ, ವಿಶ್ವಾಸ ಮತ್ತು ನಂಬಿಕೆಯಲ್ಲಿ ಅಂತ ಛಾಪನ್ನು ಮೂಡಿಸಿದ್ದಾರೆ. ಅಂತ ಸಿದ್ದರಾಮಯ್ಯನವರ ನಡುವೆ ನಾವೆಲ್ಲ ಇದ್ದೀವಿ, ಅವ್ರ ಜೊತೆಗೆ ಅವರು ನಮ್ಮನ್ನೆಲ್ಲ ಜೊತೆಗೆ ಇಟ್ಕೊಂಡಿದ್ದಾರೆ ಅನ್ನೋದೇ ಒಂದು ಹೆಮ್ಮೆ. ನಾವು ಇದ್ದೀವಿ ಅನ್ನೋದು, ಅವ್ರು ನಮ್ಮನ್ನ ಇಟ್ಕೊಂಡಿದ್ದಾರೆ ಜೊತೆಗೆ ಅನ್ನೋದು ಅತ್ಯಂತ ಸಂತೋಷ ಬೇಕು. ಆ ಥರ ಆದ್ಮೇಲೆ ನಾವುಗಳು ಕೂಡ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಎಚ್ಚರಿಕೆಗಳು ಫೋಟೋ ಗೀಟೋ ಹೊಡೆಯುವಾಗ, ಅದು ಮಾಡುವಾಗ ಆ ಕೇಸ್ಗಳಾಗದೇ ಇರೋ ಆಗದೇ ರೀತಿಯಲ್ಲಿ ಹುಷಾರಾಗಿ ನೋಡ್ಕೊಂಡೇ ಇರಬೇಕು ಜೊತೆನಲ್ಲಿ. ಹೀಗಾಗಿ ಮೈಸೂರಿನ ಬಗ್ಗೆ ಅವ್ರಿಗೆ ಅಪಾರವಾದಂಥ ಪ್ರೀತಿ, ಗೌರವ.